ಜಾತ್ರೆ ಬಂದವರು ಇದ್ದೀರಿ. ಬೇದವರು ನೀನೇ, ಮತ್ತೆ ಮಾಳಿಂಗನ ಹಾಡು ಹಾಡೋರು ನೀನೇ, ಹುಣ್ಯಕ್ಕೆ ಮಾರ ನಮ್ಮ ಅಡೋಕ್ ಮುತ್ತವರಿಗೆ ಹೋಗಿ ಶರಣಾದವರು ನೀನು.
ಬಿಟ್ಟು ಮನ್ಯಾಗ ಕುಂಡ್ರ ಶಾಬಾಷಿ ನಮ್ಮ ತಂಗಿ ಎತ್ತಿದ್ದೇವೆ ನಾವು.
ನಾವು ತಂಗಿ ಮನ್ಯಾಗ ಕುಂತೇಳ ಎತ್ತಿ ಹೆಗಲ ಮೇಲೆ ಹೊತ್ಕೊಂಡು ತಿರ್ಗಾಡ್ತಿದ್ದೇವು ನಾವು.
10 ಎಕರೆ ಹೊಲ ಹಾಕ್ತಿದ್ದ ಹೆಸರಲ್ಲೇ ಗೊತ್ತು ಗೊತ್ತಿಲ್ಲ.
ಏ ಆತ್ಮಲ್ ಬಿಡ್ರಿ ನಾವು.
ನಾವು ಮನೆಯ ಬಿಟ್ಟು ಹೋಗಿಲ್ಲ ಅಂದ್ರೆ ನಾವ್ ಯಾಕೆ ವಿಚಾರ ಮಾಡು? ನಾವು ಯಾಕೆ ಬೇಕಾದ್ರೆ, ಯಾಕಂದ್ರೆ ಹುಡುಗಿನೇ ಎಲ್ಲಾಕೆ ಬರ್ತದೆ. ನಾ ಮನೆ ಬಿಟ್ಟು ಹೋಗಿದ್ದೆ
ನಾವು ಮನ್ಯಾಗ ನಿನ್ನ ಹೊಳ್ಳಿ ನಾವು ನಿನಗೆ ಆಚೆ ಹೋಗ್ಬೇಕು, ಯಾಕೆ ನಿನ್ನ ಕಡೆ ಮೋತಿ ಮಾಡಿ ನೋಡಂಗಿಲ್ಲ ನಾವು.
ಯಾಕಂದ್ರ ಬೇಕಾಗಿದ್ದೆ ಮಾಡ್ತೆ ಜಾಸ್ತಿ ತಗೊಳ್ಳಿ.
ಕೊಡ್ರಿ ಸದಾವಕ ಚಾನ್ಸ.
ಆಯ್ತ್ರಿ ಮಾತಾಡೋದು.
ಹಾ
ನಾ ಮಾತಾಡಕರ ಹೊಳ್ಳಿ ನಡ್ಬರ್ಕ್ ಮಾತಾಡೋದಿಲ್ರಿ.
ಹಾ
ನಾ ಮಾತಾಡೋದಂತರ ಮಾತಾಡೋದಿಲ್ಲ ಮಾತಾಡ
ಹೊಡ್ರಿ ಅಕ್ಕ.
ಹೊತ್ತು ಮುಳುಗ್ತಾನ ಮಾತಾಡ, ನಾವು ಒಟ್ಟ ಮಾತಾಡ.
ಮನುಷ್ಯ ಬಂದಂಗ ಹೊಡ್ರಿ.
ಬೋಲ.
ಹೇಳಿದ್ರವ್ರು ಏನ್ ಹೇಳಿದ್ರಂದ್ರ ಹೊಳ್ಳಿ ನಿನ್ನ ಕಡೆ ಮಾರಿ ಎತ್ತಿ ನಾವು ನೋಡಲ್ಲ, ನಿನಗ ನಾಚಿಕೆ ಬರ್ಲಿಲ್ಲ ಅಲ್ಲಿಗೆ ಹೋಲಾಕ. ಕಿವಿ ಕೇಳಲ್ಲ ನಿಮ್ಗೆ.
ಏ ರಾಜು. ಹಾ ಎರಡು ಸರಿ.
ನೀ ನಮ್ಮ ಇದ್ದಿದ್ರ 10 ಎಕರೆ ಹೊಲ ಹಾಕ್ತಿದ್ದ ಅಂದರಿಲ್ರಿ.
ಎರಡು
10 ಎಕರೆ ಹೊಲ ಹಾಕೋರ್ ಮಸಳಿಗೆ ನೋಡ್ರಿ, ಹೆಚ್ಚಿಗೆ ಸಿಟ್ಟು ಬಂದ್ರ ಪರವಾಗಿಲ್ಲ, ಜಗಳ ಅಂದ್ರೆ ಜಗಳ.
ಮನುಷ್ಯನ ಮನುಷ್ಯನ
ಯಾಕಪ್ಪ ಅಂತಂದ್ರ ಮನುಷ್ಯನ ಮಾನ ಹೋಯ್ತಪ್ಪ ಅಂತಂದ್ರ ಎಷ್ಟು ಸ್ವಾರ್ಥಕ್ಕಿಲ್ಲ ಮನುಷ್ಯ ಪಟ್ಟ ಹೋಗಿ ಬೈಂಗಡ ಗುರ್ಲ್ ಹಾಕೊಂಡ್ ಸಾಯ್ಬೇಕಾರೆ ಈ ದಿಕ್ಕಿನ ಮುಂದೆ ನಿಂತು ಮಾತಾಡಬಾರ್ದು.
ಮಳೆ ಬರುವುದಿಲ್ಲ.
ಸತ್ಕತ್ತ ಕರೆಕ್ಟ್ ಅವರು.
ಪ್ರಾಣ ಹೋಗ್ಬೇಕಾರೆ
ಏನ್ ಹೇಳಿದ್ರು? 10 ಎಕರೆ ಹೊಲ ಹಚ್ತಿದ್ದ ಅಂತಂದ್ರು. ಅಂದ್ರಿಲ್ರಿ ಗುರ್ಲಿಂಗ ತಂದು ಒಲಿ ನಾವು ಕೇಳ್ತೇವಲ್ಲ, ಗುರ್ಲಿಂಗ ನಿನಗೆ ಸಮಾಧಾನ ಅಥವಾ ಇಲ್ಲೋ?
ಹಾ ಸಮಾಧಾನ ರೀ.
10 ಎಕರೆ ಹೊಲ ನನಗ್ ಬೇಡ, ನೀ 10 ರೂಪಾಯಿ ಕೊಟ್ರು ನೀ ಖಾರ ರೊಟ್ಟಿ ಕೊಟ್ರು ನನಗ ಅಮೃತ ಮಾಡಿ ನನ್ನ ತವ್ರ ಮನಿ ಬೆಳೆ ಹಂದ್ರ ಏರ್ಲಿ ಅಂತ ಹೇಳಿ ನಾ ಹರಕೆ ಮಾಡಿ ಹೋಗ ಧರ್ಮದ ನಾ ಹರಕೆ ಮಾಡಿ ಹೋಗ್ತೀನಿ.
ಹಾ
ಸಂಕನಾಳ ಗುರ್ಲಿಂಗ ನೀ ಅಣ್ಣ ತಮ್ಮರು ಅಥವಾ ಅಲ್ಲೋ, ಅವ್ರಪ್ಪ ಬೇರೆ ಇಲ್ಲ, ಅವ್ರಪ್ಪ ಬೇರೆ ನಿಮ್ಮ ಅಪ್ಪ ಬೇರೆ. ಸಂಕನಾಳ ಗುರ್ಲಿಂಗನ ಅಪ್ಪ ಬೇರೆನೋ ನಿನ್ನ ಅಪ್ಪ ಬೇರೆನೋ.
ಅರ್ಕತ್ತಿಲ್ಲ ಅಕ್ಕ.
ಅವನಿಗೆ ಹೆಂಗ್ ಓದಿ ಅಂದಿ, ಅವನಿಗೆ ಹೋದ್ರ ನಿನಗ್ ಓದ್ದಂಗ ಅಥವಾ ಅಲ್ಲೋ. ನಾ ನಿನ್ನ ಮಾತು ನಿನ್ನ ಕೈಯಾಗ, ಸಿಟ್ಟಿಗೆ ಬರಬೇಡ,
ಅರ್ಕತ್ತಿಲ್ಲ ಅಕ್ಕ.
ಸಿಟ್ಟಿಗೆ ಬರೋದಿಲ್ಲ. ಸಂಕನಾಳ ಗುರ್ಲಿಂಗ ತಂದು ಓದಿ ಅಂದಿ, ಗುರ್ಲಿಂಗ ನೀ ಒಂದೇ ಅಪ್ಪಗೆ ಹುಟ್ಟದ ಮಕ್ಕಳು, ಅಮಾವಾಸ್ಯನ ಸಂತತಿಯವರು ಎಲ್ಲರೂ ಒಬ್ರಿಗೆ ಹುಟ್ಟದ ಮಕ್ಕಳು ಅಂತ ಹೇಳಿ ನಮ್ಮ ಆಳಿಗರಾಯನ ಮಠ ಮನೆ ಹಾಡಕ್ಕಿಂತ ಮುಂಚೆ ಅಮೋಘ ಸಿದ್ದನ ಮಠ ಮನೆಗೆ ಹಾಡಕರಿ ಮಾತು ಮಾತಾಡ್ತಿದ್ದ.
ನಮ್ದು ಹೊಡಿ ಜಾಡ್ಸಿ.
ಯಾಕಂದ್ರ ನನಗ ರಗತ ಹರಿತಿತ್ತು, ನನಗ ಆತ ಹಂಬಲಿತ್ತು ಅಮೋಘ ಸಿದ್ದನ ಮೇಲೆ.
ಹಾ
ನಿಮ್ಮದಿಂದ ನನಗ ಅನ್ಯಾಯ ಆಯ್ತು.
ಹಾ
ಗುಡ್ಡದಾಗ ಮಾತಾಡತ್ತೆ ಹೇಳಿ ಹೇಳಿ ನನ್ನ ಮಕ್ಕಳು ನೀವೇ ಒಂದು ಸೊಗಲ ಹನುಮಂತಗೌಡ ಮನ್ಯಾಗ ನ್ಯಾಯ ಕುಡಿಸಿ ಕಾಲ್ ಹಿಡಿಸಿದವರು ನೀವೇ. ನೀವು ಅಪ್ಪ ಹುಟ್ಟದ ಮಕ್ಕಳು ಮನಿ ಹೆಣ್ಮಗಳಿಗೆ ಒಬ್ರು ಕಾಲ್ ಹಿಡಿಸ್ತೀರ ಅಂದ್ರೆ ನಿಮ್ಮ ನಾಚಿಕೆ ಬೇಡ ಜನ್ಮಕ್ಕ. ಎಲ್ಲಿ ಹೋಗಿತ್ತಪ್ಪ ನಿಮ್ಮ ಸೂರ್ತನ?
ಹೌದು ಬಿಡ್ರಿ.
ತಿಂಗಳ ದಿನ ಬಂದ್ರ ಬಿಟ್ಟು ಮನ್ಯಾಗ ಕೂತಿದ್ದ ಒಬ್ಬರ ಮಗ ಬಂದ್ರೇನು ಹಾಡತ್ತೇಳಿ ಫೋನ್ದಾಗ ಕೂತು ಮಾತಾಡ್ತೀರಿ ನೀವು MLAಗಳ MPಗಳ.
ರೆಕಾರ್ಡಿಂಗ್ ಮಾಡು ತಮ್ಮ, ರೆಕಾರ್ಡಿಂಗ್ ಮಾಡು.
ನಿಮ್ಮ ಕೈಯಾಗ ಬೆಳೆದ ಮಗಳಿದ್ದ ತಪ್ಪು ಮಾಡಿದ್ರು ನಿಮ್ಮ ಮನ್ಯಾಗ ಹೊಡಿಬೇಕಾಗಿತ್ತು.
ಬರೋಬರ ಅಕ್ಕರ ಮಾತ.
ಸೊನ್ಯಾಳ ಕೇಳಕ್ ಹೋಗಿದ್ರಿ. ಸೊನ್ಯಾಳ ಹನುಮಂತಗೌಡ ನಾಮಾಸುದ್ದ ಹುಟ್ಟದವನೇನು ಮಾಡಿಕಾಯಿ ಹುಟ್ಟದವ?
ಏ ಅಕ್ಕ.
ನಮ್ಮ ಮನೆ ನ್ಯಾಯ ಇನ್ನೊಬ್ರ ಮನ್ಯಾಗ ಯಾಕ? ನಿಮಗೆಲ್ಲ ಮನೆ ಇಲ್ಲ ಮಾರ್ಕೊಂಡಿರಿ.
ಏನ್ ಮಾತಾಡಲ್ಲ?
ಸಾವಿರಾರು ಮಂದಿ 24 ತಾಸು ದಾಸಾಗಿ ಅಮೋಘ ಸಿದ್ದನ ಮಂಟ ಮನಿ ಒಳಗ ಸಾವಿರ ನಾಯಿ ದಕ್ತಾವ, 10,000 ಜನ ದಕ್ತದ. ಮಗಳು ಮಾಡೋದು ತಪ್ಪ, ಒಂದು ನಿಮಗ ದಕ್ಕಲಿಲ್ಲೇನು?
ಬರೋಬರ ಅಕ್ಕ.
ದಕ್ಕಿದ್ದಿತ್ತು ಒಪ್ಕೋರಿ. ಈಗಿಲ್ಲ, ಈಗಾದ್ರೂ ನಿಮ್ಮ ಮೈಯಾಗ ಅಮೋಘಸಿದ್ಧನ ರಗತೆ ಹರಿತಿತ್ತು. ನೀವು ಅಮೋಘಸಿದ್ಧನ ಮಕ್ಕಳೇ ಆದ್ರ ನಾಳೆಗೆ ಅರಕೆರೆ ಗುಡ್ಡಕ್ಕೆ ನ್ಯಾಯ ಕೊಡಿಸ್ರಿ. ಮತ್ತ ಮನೆ ಬಗ್ಗೆ ಬಂದ ನಾ ಮಾತಾಡ್ಲಿಕ್ಕಪ್ಪ ಅಂತಂದ್ರ ನಿಮ್ಮ ಮಗಳು ಅಲ್ಲ, ಕಲ್ಮೇಶ್ ಮಾಸ್ತರ್ ಮಗಳು ಅಲ್ಲ.
ಕರೆಕ್ಟ್ ಹುಲಿ.
ಭಂಡಾರ ಬಡದು ಹೇಳೋದು ನಿಮ್ಮ ಮಾತು ನಿಮ್ಮ ಕೈಯಾಗೆ. ಗುರ್ಲಿಂಗನೂ ಒಂದೇ, ನೀನು ಒಂದೇ. ಗುರ್ಲಿಂಗ ಬೇರೆ ಅಲ್ಲ, ನೀ ಬೇರೆ ಅಲ್ಲ. ಹೇಳ್ಯಾರಿಲ್ರಿ ಅವರು.
ಹೇಳ್ರಿ ಹೇಳ್ರಿ.
ಲಕ್ಷ್ಮಣ ನನ್ನ ಕಲಿಸ್ಯಾನ, ಎರಡು ದಿನಾರೇ ನಾನು ನಿನ್ನ ಕೂಡ ಮಾತಾಡೀನಿ. ಗುರ್ಲಿಂಗನು ನನ್ನ ಮ್ಯಾಲ ಮಾತಾಡ್ತಿದ್ದ, ಗುರ್ಲಿಂಗನ ಪದ ಹಾಡ್ತಿದ್ದ. ನೀನು ನನ್ನ ಕೂಡ ಮಾತಾಡ್ತಿದ್ದಿ, ನಿನಗ ಅಣ್ಣ ಅಂತ ನಡೆದೀನಿ. ನಿಮ್ಮಿಬ್ಬರ ಅಪ್ಪು ಒಂದೇ. ಅವನಿಗೆ ಹೆಂಗ್ ಓದಿ ಅಂದಿ,
ಇಬ್ಬರಿಗೆ ಅಮೋಘ.
ಅವನಿಗೆ ಹೆಂಗ್ ಓದಿ ಅಂದಿ? ಮತ್ತೆ ಗಂಡಸಿಗೆ ಓದಿ ಅಂದ ಹೆಣ್ಮಕ್ಳಿಗೆ ಬಿಡ್ತೀರಿ? ರೊಕ್ಕಿಗಾಗಿ ನೀವು ಮತ್ತೆ ರೊಕ್ಕಕ್ಕೆ ಬಿಡಲ್ಲ ನನಗೆ ಏನು ಗ್ಯಾರಂಟಿ ಅದು ನನಗೆ ಹೇಳು. ಮುಂದೆ ಬಂದ್ರ ಹಾಡು, ಹೆಚ್ಚಿಗೆ ಮಾತಿಲ್ಲ.
ಆಯ್ತು ಮಾತಾಡೋದು.
ಬರೋಬರ ಅಕ್ಕನ ಮಾತಾ.
ಇರ್ಲಿ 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 ಇರ್ಲಿ, ಒಮ್ಮೆ ನೀರು ತಿಳಿಬೇಕು ಪೂರಾ. ನೀರು ಕಡೆ ಆಗತ್ತಂದ್ರೆ ಬಿಡು ಮಗನು ಅಲ್ಲ ನಾವು.
ಇದೇ ಜರ ಕುಂಡ್ರು.
ಯಾಕಪ್ಪ ಅಂತಂದ್ರೆ ಕಡೆ ಆಗತ್ತ ಒಟ್ಟೆ ಬಿಡುವುದಿಲ್ಲ ಇದಕ್ಕೆ.
ನಾ ಹೇಳ್ರಿ, ನಾ ಹೇಳ್ತೀನಿ ಒಂದು ಮಾತ. ಇದು ಹುಟ್ಟಕರ ಬೀಜ ಒರಿಜಿನಲ್ ಆಗಿ ಹುಟ್ಟ್ಯದ.
ಕರೆಕ್ಟ್ ಹುಲಿ.
ಇವತ್ತ ಸಾಯಲಕ್ಕರ ಹತ ಬಿಡೋ ಮಗಳ ಅದನ್ನ ಹತ ಬಿಡಂಗಿಲ್ಲ.
ಹತ್ತ
ಯಾಕಪ್ಪ ಅಂತಂದ್ರೆ ಇಲಿಯಾಗಿ ಜೀವನ ಕಳೆಯಂಗಿಲ್ಲ, ಹುಲಿಯಾಗಿ ಒಂದು ತಾಸನ ಸಾಯಲ್ಲ ಕರೆನ ಹುಲಿಯಾಗೆ ಸಾಯಕಿ. ಆ ಮಠ ಮನ್ಯಾಗಿದ್ರು ಹಿಂಗೆ ಮಾತಾಡಕಿ, ಈ ಮಠ ಮನ್ಯಾಗಿದ್ರು ಹಿಂಗೆ ಮಾತಾಡಿ. ಖರೆ ನಿಮ್ಮ ಅಮೋಘ ಸಿದ್ಧನ ಔಷಧಿನೇ ಹುಟ್ಟಿದ್ರೆ ಅಂದ್ರೆ ನನಗೆ ನ್ಯಾಯ ಕೊಡಿಸ್ತಿ, ಇದನ್ನು ಕೊಡಿಸ್ತಿ. ಪಣ ಅದ ನನ್ನ ಅಂತ್ಯಕ ನನಗ ನೋವಾಗ್ಯದ, ನನ್ನ ಆತ್ಮ ನಿನಗ್ ಗೊತ್ತಾದ. ನೀ ಆಟ ನಿನಗ ಔಷಧಿ ನೀ ಹುಟ್ಟಿದೆ ಅಂದ್ರೆ ನಾಳೆಗೆ ನ್ಯಾಯ ಕೊಡಿಸು. ಈ ಊರನ್ನವ್ರಿಗೆಲ್ಲ ಕರ್ಕೊಂತರ್ತೀನಿ, ಮಾತಾಡ್ದು ಒಟ್ಟೂರು ಕೆಣಗ ತಪ್ಪಾಗಿತ್ತಲ್ಲ ನಿಮ್ಮ ಒಟ್ಟು ಮಂದಿ ಸಾಗರಾಟ ಬೀಳ್ತೀನಿ. ನಾನು ಸೊನ್ಯಾಳಕ್ಕೆ ಯಾಕೆ ಒಯ್ದ್ರಿ? ನಿಮ್ಮ ಮಗಳು ಮಾಡೋದು ತಪ್ಪ. ನಿಮ್ಮ ಮನ್ಯಾಗ ತಕ್ಕಲಿಲ್ಲ, ಮತ್ತೊಬ್ರಿಗೆ ಹೆಂಗ್ ತಕ್ತದ್ರಿ?
ಆಯ್ತ ಮಾತಾಡೋದು ಈಗ ನೋಡ್ರಿ.
ಹಾ, ಹೇಳಿ ಹೇಳಿ, ಸಮಾಧಾನ ಹೋದೆ.
ದೈವ ಸಮಾಧಾನ ಸಂಪು ಹೋಲಿ. ನೀವೆಲ್ಲಾನು ಯಾಕಂದ್ರೆ ಎರಡು ಮ್ಯಾ ಅಟ್ಟೆ ಹೇಳ್ಯಾರ ನಿಮ್ಗ. ಮೂರು ಚೇಂಜ್ ಮಾಡಿ ಬಂದು ನಿಮ್ ಇಟ್ಟೆವು. ಏನು ಲಕ್ಷ್ಮಣ ಅಣ್ಣ ಅವನ ಕೈಯ ಕಟ್ಟಿತ್ತೇಳಿ ಹೇಳ್ಯಾರ ಸಿದ್ದಕ್ಕ ಕೇಳಿಲ್ಲ. ಆಯ್ತು, ಈಗ ಸದ್ಯ ಬಂದು ಗುರುನಿಂಗ್ ಮಾಸ್ತಾರ ನಾವ್ ಅಣ್ಣತಮ್ರು ಒಂದೇ ಅಪ್ಪಗರಂತೇಳಿ ಹೇಳಿದ್ರು. ನೀ ಒಂದೇ ಅಪ್ಪನ ಗುರುನಿಂಗ್ ಮಾಸ್ತರ್ ನಾ ಇದ್ರ ನೀ ಯಾರಿಗೆ ಹುಟ್ಟಿದಿ? ಅಮೋಕ್ಷದ ಹುಟ್ಟಿದ್ಯಾನಿಲ್ಲ? ನೀ ಮತ್ ನಿನ್ನ ಮೈಯಾಗ ರಗತ್ ಅಮೋಕ್ಷದ ಹತ್ತಿತ್ತಂದ್ರ ನೀ ಯಾಕೆ ನಿನಗೆ ಅಬ್ರು ಹಚ್ಕಿಲ್ಲ ಅವ್ರ ಸಂಗ್ರಹ ಹೋಗಿ ಕೊಡ್ಲಕ್ ನಿನಗ
ಬೇರೆ ನಮ್ಮ ಮಠ ಮನೆಯವ್ರಿಗೆ ಅಮ್ಮ ನನಗೆ ಒಮ್ಮೆ ಹೇಳ್ಬೇಕಾಗಿತ್ತಾರ, ನಿನ್ ಮ್ಯಾಲ ಮಾತಾಡ್ತಾ ಇದ್ದಾರ ಅಣ್ಣ, ನನಗೆ ಮೋಸ ಮಾಡ್ಲಕತ್ತಾರ, ನನಗೆ ಸಂಕನಾಳ ಇದಕ್ಕ ಯಾವ ಸೊನಾಳ ಗೌಡ್ರ ಊರಿಗೆ ಒಯ್ಲತ್ತ ಅಂತ ಹೇಳಿ ಒಂದು ಮಾತಾಡ ಹೇಳ್ಬೇಕಾಗಿತ್ತಲ್ಲ ಮೊದಲು.
ನೀ
ಹೋಗಿ ಅಪ್ರೂವೇಟ್ ಆದ್ಮ್ಯಾಲ ನಾ ಫೋನ್ ಹಚ್ಚಿದ ಮ್ಯಾಲ ಅವಾಗ ಹೇಳಿದ್ರಿ ನೀವು. ಇದು ಇದು ಅಲ್ಲೇ ಸಂಕನಾಳ ಗುರ್ಲಿಂಗ ಸಹಿತ ಯಾಕ್ರಿ ಹಿಂಗ್ಯಾಕ್ ಮಾಡ್ರಿ ಅಂತ ಸುಮಾರ್ದಾಗದ ಒಬ್ಬರಿಗೆ ನಮ್ಮ ಮಠ ಮನೆಯವ್ರಿಗೆ ಹೇಳಬೇಕಾಗಿತ್ತಲ್ಲ. ಲಮಾನಟ್ಟಿ ತುಕಾರಾಮ ಸಹಿತ ಕೇಳಿದೆವು ಈ ಮಾತ, ಉಮದಿ ಮಾನಸಿಕ ಕೇಳಿದೆವು, ಹಿಂಗ್ಯಾಕ ಮಾಡ್ರಿ ಅಂತ ಹೇಳಿ ಕೇಳಿದ್ರೆ ಅವ್ರಿಗೆ ಹಾನಿ ಮಾಡಿಸ್ಬೇಕಾದ್ರೆ ಕೇಳಿದ ನಂಗೆ ಭಂಡ್ರ ಕೊಟ್ರಿ ನೀವು.
ಅಂತ ಗುರುನಿಂಗನ್ ಕೂಡ ಹೋಗಕ್ ನಿನ್ನಗಡೆ ಎಬ್ರು ಹಚ್ಚಿಲ್ಲ.
ನಾ ಅಲ್ಲ, ನೀವು ವಿಚಾರ ಮಾಡು, ಆ ಗುರ್ಲಿಂಗ ಬಾಳ ಬೆನ್ನತ್ತದೆ, ಅವ್ರು ಏನಾರ ತಿನ್ನತ್ತಾರ ತಿನ್ನೋದೆ. ನಾ ಮಠ ಮನೆಯಾಗ ಯಾರು ಇದ್ದೀರ? ಹಿರಿಯಾರು ಕಿರಿಯಾರು ಏನು ಗುರ್ಲಿಂಗ ಮೊದಲು ಹುಟ್ಟ್ಯಾನ?
ಏನ್ರಿ?
ನಾ ಮಠ ಮನೆಯವ್ರಿಗೆ ಒಬ್ಬರಿಗೆ ವಿಚಾರ ಮಾಡಿರಿ ನೀವು. ಏನ್ ಅರ್ಕೇರಿ ಒಳಗ ಮಧುಬಂದ್ ಮಹಾರಾಜರ ಮಠ ಮನೆ ಒಳಗ ಮಾಡಿರಿ, ಎಲ್ಲಾರ ಏನ ಯಾವ ಒಂದ್ ಸ್ವಲ್ಪ ವಿಚಾರ ಮಾಡಿ ಹೋಗಿರಿ ನೀವು ಒಮ್ಮದಿಗೆ ಹೋಗೋಣ.
ನಾನು ಹೋಗೋಣ ಅನ್ಬೇಕಾಗಿತ್ತು. ನಮ್ಮ ಮತ್ತ ಮನೆಯಾಗ ನಾ ಮೀಟಿಂಗ್ ಮಾಡ್ತಾನೆ, ನಿಮ್ಮನ್ನ ಬರ್ದ ಲುಚ್ಚಾಗಳ ಕೇಳಬೇಕಾಗಿತ್ತು ಅವರಿಗೆ.
ಈ ಬಾಳ ಬೆನ್ನತ್ತದೆ ಆ ಕಡೆ ಹೇಳ್ಬೇಕಾಯ್ತು, ಬಾಳ ಬೆನ್ನತ್ತಿರ್ತಾನೆ ಹೇಳ್ರಿ. ನಮ್ಮ ಮಠ ಮನೆಯವರು ನಿಮ್ಮದು ನ್ಯಾಯ ಯಾರು ಹಿಡ್ಲಿಕ್ಕಂದ್ರ ಅವಾಗ ಹೋರಿ. ಏನೇನು ನಮ್ಮ ಮಠ ಮನೆಯವ್ರು ನ್ಯಾಯ ಹಿಡಿದಿಲ್ಲ ಅಂದಾಗ ಅವಾಗ ಹೋರಿ.
ಸುಮ್ಕೊಂಡ್ರಿ ನಿಮ್ಗೆ ಯಾಕೆ ತಿಳಿಯಲ್ಲ.
ಅಲ್ಲ, ನಿಮ್ಮ ರಕ್ತರ ಇರ್ಲಿ ಏನಾರ ಇರ್ಲಿ, ಅದು ವಿಚಾರಣೆ ಮಾಡಿ ಮಾತಾಡ್ತಿರಲ್ಲ.
ಆಯ್ತೇನ್ರಿ? ಆಯ್ತ್ರಿ, ಮಾತಾಡೋದ್ ಆಯ್ತಿಲ್ಲ? ಅವ್ರು ಹೇಳಿದ್ರಿ ಈಗ.
ನೀವೇನು ಅಲ್ಲಿಗೆ ಹೋಗ್ಬೇಕಾದ್ರೆ ನಮಗ್ ಹೇಳಿ ಹೋಗಿಲ್ಲ, ನಮಗ್ ಕೇಳುದು ತರ್ತಿಲ್ಲ.
ಈಗ ಇಲ್ಲಿ ಹೇಳ್ರಿ ತಗದಾಡಿ
ಯಾಕಂದ್ರೆ ನಮಗೆ ಏನ ನಿನ್ನ ಕೇಳಿಲ್ಲ, ಕೇಳಿ ಮೀರಿ ನಮ್ ನ್ಯಾಯ ಮಾಡಿಲ್ಲ ಅಂದಪ್ಪ ಅಂತಂದ್ರೆ ಅವಾಗ ನನ್ನ ಕಿವಿ ಹಾಳಾತು.
ಇಲ್ಲ, ಒಂದೇ ಅದು ಮುಂದಿನ ಏನಿಲ್ಲ. ನಮ್ಮ ತಂಗಿ ಅಲ್ಲ ಅಂದೆ ಅಂದ್ರ ಇವು ನ್ಯಾಯ ಮಾಡವ.
ಹಾ ಹೇಳ್ತೀನಿ.
ಮತ್ತೀಗ ನಿಮ್ ತಂಗಿ ಇದ್ದು ಖರೆ ಅಂದೆ ಅಂದ್ರ ನೀ ನನಗ್ ಶರಣಾಗು, ನಾ ನಿನಗ್ ಶರಣಾಗ್ತೀನಿ.
ಹೌದಾ? ಖರೆ ಅನ್ರಿ. ಏನಂದ್ರ ಅವರು ಗುರ್ಲಿಂಗ ನನ್ನ ಅಪ್ಪ ಗುರ್ಲಿಂಗನ ಅಪ್ಪ ಒಂದೇ, ನೀನು ಅಮೋಘಸಿದ್ಧನ ಹಾಡಿದೆ ಅಂದ್ರೆ ನಿಮ್ಮ ಅಪ್ಪನು ಗುರ್ಲಿಂಗನ ಅಪ್ಪನು ಒಂದೇ. ಹೇಳಿದ್ರ ನಮ್ಮ ಮೂರು ಮಂದಿ ಅಪ್ಪ ಒಂದೇ. 100 ಸಲ ಹೇಳ್ತಾನ, ಈ ಮಠ ಮನ್ಯಾಗಿದ್ರು ನಾ ಅಮೋಘಸಿದ್ಧನ ಹರಿತದ ಅಂತ ಹೇಳ್ತಾ ಇಲ್ಲ ಅಂದಿಲ್ಲ. ನಾ ನಿಮಗ್ ಹುಟ್ಟದ ಮಗಳೇ ಖರೆ, ನಿಮ್ಮ ತಂಗಿಗೆ ಒಯ್ದು ಮತ್ತೊಬ್ರು ಅಡ್ಡಕ್ಕೆ ಬಿಟ್ಟು ಬಂದ್ರೆ ನಿಮಗೆ ನಾಚಿಕೆ ಬರ್ಲಿಲ್ಲ ಅಂತ ಜನ್ಮಕ್ಕನಾಗಿನ
ಆ ಮಕ್ಕಳಿಗೆ ಬೈದೇ ಬಿಟ್ಟಿದ್ದೇವು ನಾವು, ಯಾರು ಒಯ್ದು ಬಿಡ್ತಾನೋ ಅವನಿಗೆ ಬೈದು ಬಿಟ್ಟಿದ್ದೇವು ನಾವು.
ಆ ಮಕ್ಕಳಿಗೆ ಬೈಲಿ
ನಾವು ಸುಮ್ಮನೆ ಬಿಟ್ಟಿಲ್ಲ, ಆ ಮಕ್ಕಳಿಗೆ ಬೈದೇ ನೀವು ಫೋನ್ ಹಚ್ಚಿದೆವು, ಇದು ಯಾಕೆ ತಪ್ಪು ಮಾಡ್ರಿ ಅಂತೇಳಿ.
ಬೈದ್ರ ಆಯ್ತೇನ್ರಿ?
ನೀವೇನೋ ಓಡ್ ಹೋಗೋರು ಅಂತವ್ರು ನೀವು, ಅವ್ರ ಬಡ್ಡಾಕ್ ಹೋಗಿಟ್ಟೋದವ್ರು.
ಈಗ ಧರ್ಮ ಇಲ್ರಿ, ಈಗ ಇಲ್ರಿ, ಇಲ್ಲ ಅಲ್ಲಿ ಅಲ್ಲಿ ನಿಮಗ್ ಸಿಟ್ಟು ಬರ್ತದಿಲ್ಲ ಅಲ್ರಿ?
ಇದು ಹೇಳಿ ಕೇಳಾರ್ದೆ ಹೋಗಿ ನಂಗೆ ಮಠ ಮನ್ಯಾಗ ಹಿರಿಯರು ಇದ್ರಲ್ಲ, ಕೇಳ್ಬೇಕಾಗಿಲ್ಲ.
ಹೌದಿಲ್ರಿ?
Hello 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 hello
ಲಮನಟ್ಟಿ ತುಕಾರಾಮ್ ಸಣ್ಣವನೇನ ದೊಡ್ಡವನ್ರಿ? ಲಮನಟ್ಟಿ ತುಕಾರಾಮ್ ಭಾಗ್ಯವಾಡಿ ಮುತ್ಕಾನ ಸಂಕನಾಳ ಗುರ್ಲಿಂಗ ಅವ್ರ ಎಲ್ಲಾರು ಬಿಡ್ರಿ.
hello.
ಈ ಸಣ್ಣ ಮಲ್ಕರ ನಾನೇ ಇಟ್ಕೊಂಡು ಈಗ ನನಗ್ ಹಡದು ತಂದಿ ಹಾಸಾನು ಹೊಟ್ಟೆಗೆ ಹುಟ್ಟಿನ ಅದು ಹೋಲಿ ಒಂದ್ರ ಇಲ್ಲ ಬೇಡ. ಈಗ ತಂದೆ ನಾನು ಈಗ ತಂದೆ ಕರ್ದಾನಿ ಮಕ್ಳು ಹೋಗ್ಬೇಕು ಅಥವಾ ಹೋಗ್ಬಾರ್ದು. ತಂದೆ ಕೊಡ್ತಾನ ನನಗ್ ಗೊತ್ತೇನು? ನೀ ಮಗಳಿಗೆ ಒಯ್ದು ಕುತ್ತಿಗೆ ಹೆಚ್ಚಿಗೆ ಮತ್ತೊಬ್ಬರ ಮನ್ಯಾಗ ಕೊಟ್ಟು ಬಂದಿ, ನಿನಗ ಅಬ್ರು ನಾಚಿಕೆ ಬೇಕು ಜನ್ಮಕ್ಕೆ. ಇನ್ನೊಬ್ರ ಮನ್ಯಾಗ ಕೊಟ್ಟು ಬರ್ಲಾಕ ನಿಮ್ಮಲ್ಲಿ ಗಡ್ಸೂರ್ ಇದ್ದಿದ್ದಿಲ್ಲ, ನಿಮಗೆ ಸಲುವಾಗಿ ತಾಕತ್ತಿಲ್ಲ.
ಸಾಯಿಲ್ಲ.
ಮಾಡ್ಲಿಕ್ಕಂದ್ರ ನಾ ದುಡ್ದು ಹಾಕ್ತಿದ್ದೀನಿ ರೋ ನಿಮ್ಗ.
ಇಲ್ಲ,
ತುತ್ತು ತಿನ್ಬೇಕಾಗಿತ್ತು ನೀವು ಹೆಂಡ್ರು ಕೂಡ. ನಾ ದುಡಿತೀನ.
ಸತ್ತಿದ್ರೆ ಕಿಮ್ಮತ್ತಿತ್ತು, ಜೀವ ಹೋಗಿದ್ರೆ ಕಿಮ್ಮತ್ತಿತ್ತು, ನಿನಗೆ ಸತ್ತಿದ್ರೆ ಕಿಮ್ಮತ್ತಿತ್ತು, ಕರೆ ಹಿಂಗ್ ಮಾಡೋದು ಕಿಮ್ಮತ್ ಬರುದಿಲ್ಲ.
ಕಿಮ್ಮತ್ ಉಳುದಿಲ್ಲ. ನೀವು ಹೆಂಗ್ ಮಾಡೋರು ಇದು ಕಿಮ್ಮತ್ತೆ ಸಿಗುದಿಲ್ಲ ನಿಮ್ಗ. ಯಾಕಪ್ಪ ಅಂತಂದ್ರ ಇಲ್ಲಿ ಅನ್ಯಾಯ ಆದ್ಮೇಲೆ ನಮಗ್ ಹೇಳ್ಬೇಕಲ್ರಿ. ನಿಮಗ ಅನ್ಯಾಯ ಆದ್ಮೇಲೆ ನಮ್ಮ ಮಟ್ಟ ಮನ್ಯಾಗ ಒಬ್ರಿಗಾರ ಹೇಳ್ಯಾರ ಅಂತ ಕೇಳ್ರಿ. ನಮ್ಮ ಫೋನ್ ಹಚ್ಚಿಕೆ ಹೇಳ್ಯಾರ ಅಂತ ನಾ ಫೋನ್ ಹಚ್ಚುತ್ತಾನೆ ಹೇಳ್ಯಾರ ತಂಗಿ ಆದ್ರಿಂದ ಮಾಡ್ಬಾರ್ದು ನಾನೇ ಹೇಳಿದ್ರು
ಏ ಮಾಸ್ತರ, ತಪ್ಪಾದ್ರೆ ಇಲ್ಲಿ ಸಬದವ್ರು ನಿಂತು ಕಳೆದ್ರ ಅದು ಅದಕ್ಕೆ ಶೇರತ್ತಾರ. ಮನ್ಯಾಗ ಹೋಗಿ ಎಮ್ಮಿ ಕರೆಗೆ ಹೋದ್ರೆ ಶೇರಲ್ಲ. ನಿನಗ ಅಲ್ಲಿ ಜೀವ ಹೊಡೆದು ನೀ ಸತ್ತಿದ್ರ ನಮ್ಮ ತಂಗಿ ಹಿಂಗ ಸತ್ತ ನಾವು ಹೆಮ್ಮೆ ಪಡ್ತಿದ್ದೇವು.
ನೋಡು.
ನೀ ಇಂಥ ಲುಚ್ಚತನ ಮಾಡಿದೆ ಅಂದ್ರೆ ನಾವು ಹೆಮ್ಮೆ ಪಡಲ್ಲ ನಿನಗೆ.
ಹೌದ್ರಿ? ಈಗ ಹಣದ ತಂದಿ
ಸಂತ್ಯಾಗ ಏನಾಗ್ಯದ ವ್ಯವಹಾರ? ಸಂತ್ಯಾಗ ಎಮ್ಮೆ ಕರ ಕಾಸು ಕೊಡೋದ ನಿಮಗ, ಬಂದ ಮನ್ಯಾನ ಕರಿಗೆ ಹೊಡಿತಿರ್ತೀರಿ.
ಆಯ್ತ್ರಿ.
ಇಂಥ ವ್ಯವಹಾರ ನಿಮ್ಮಲ್ಲಿ ಅದ. ಯಾರು ಚಲೋ ಹೇಳ್ತಾರ ನೋಡು ಅವ್ರು ನಿಮ್ಗೆ ಸುಮಾರು ಆತಾರ. ಯಾರು ರಮೇಶ್ ಕರ್ಕೊಂಡು ಹೋಗಿ ನಿಮ್ಗೆ ತಪ್ಪು ಅನ್ಸ್ಯಾರ ನೋಡು, ಅವರೇ ಚಲೋ ಆಗಿಬಿಟ್ಟಾರ ನಿಮಗೆ.
ಈಗಿಲ್ರಿ, ನೀವು ನಾ ಸಣ್ಣಕ್ಕಿದ್ದೀನಿ, ಅವರು ಹಿರಿಯರ, ನೀವು ಕೂತವ್ರು ಹಿರಿಯರಿದ್ದೀರಿ. ಈ ಸದ್ದ ನನಗೆ ಸಂಕನ ಗುರ್ಲಿಂಗ್ ಕಲ್ಸ್ಯಾನ ಅಂದ್ರ ನನಗ್ ಹಡಪ್ ತಂದಿದ್ದಂಗ. ತಂದಿ ಮಾತು ಕೇಳಿ ನಾ ಹೋಗಿನಿ, ತಂದಿ ಮತ್ತೊಬ್ರ ಮನಿಗ್ ಒಯ್ಬೇಕು, ಎಂತಾನ ಮನಿಗ್ ಒಯ್ಬೇಕು, ಏನು ಬ್ಯಾಡ್ರಿ ಹೆಚ್ಚಿಗೆ. ಅವ್ರು ಸುಮಾರು ಹೇಳಿದ್ರು ಹೋಗ್ಯಬೇಕಾಗಿತ್ತು, ಅಲ್ಲಿ ನನಗ್ ಗೊತ್ತಾರಂದ್ರು ಹೋಗ್ಯಬೇಕಾಗಿತ್ತು. ಗಿಲಾಸನಾಗ ಇಸ ಹಾಕಿ ಕೊಟ್ರು ನಾ ಕುಡಿಬೇಕಾಗಿತ್ತು ಅಲ್ಲಿ. ಯಾಕಂದ್ರ ನೀ ಹಡದ ಕಳ್ಳ ನಿನಗ್ ಜಗ್ತದಂತ ಮಾಡಿದನ, ಹಡದ ಕಳ್ಳ ನಿಮಗ ಜಗ್ಲಿ, ನೀವು ಹಾಲು ಹಡ್ದಿರ ನನಗೇನು ಗೊತ್ತಿದ್ರು
ಅದಕ್ಕಂದಾರ ಮಾತು ಕೆಟ್ಟಲ್ಲಿ ಮನಿ ಇರುವುದಿಲ್ಲ. ಏನು ಮಗ ಅಲ್ಲ, ಮಾತು ಕೆಟ್ಟಂತ ಮಗ ಅಲ್ಲ, ನೀತಿ ಕೆಟ್ಟವ್ರು ಸಸಿ ಅಲ್ಲ ಅಂತ ಹೇಳ್ಯಾರ. ಯಾಕಪ್ಪ ಅಂತಂದ್ರ ಮಾತು ತಪ್ಪು ಮನಿ ಮಗನೇ ಇರ್ಲಿ, ತಪ್ಪು ಮಾಡಿದವನಿಗೆ ತಪ್ಪ ಅನ್ನತ್ತಾಕ ಹಂಚಿಕೆ ಅನ್ನದ.
ಅನಿಸ್ಬೇಕು.
ತಪ್ಪು ಅಂದ್ರೆ ನಿಮಗೆ ನಿಮ್ ತಾಕತ್ತಿದ್ದಿಲ್ಲ.
ಈಗಾದ್ರೂ ಆಗಿಲ್ಲ, ಈಗಾದ್ರೂ ಕಾಲು ಮಿಂಚಿಲ್ಲ,
ನೀವು ಬಂದಂದ್ರ ಮಾತ ನಮ್ಮ ಮಠ ಮನೆಯೊಳಗೆ ಹೇಳಿದ್ರೆ ನಾವು ಕೇಳ್ತಿದ್ದೇವಲ್ಲ. ಒಂದು ಮಾತ್ರ ಹಣ ನಿನಗೆ ಹೇಳಿದನ್ನು ಅನಸಿ ಮಂದಿ ಒಳಗ
ಈಗಾದ್ರೂ ಕಾಲು ಮಿಂಚಿಲ್ಲ, ಈಗಾದ್ರೂ ಕಾಲು ಮಿಂಚಿನ. ಸಕಲ ಗುರ್ಲಿಂಗ ಅರಕೆರೆ ಗುಡ್ಡಕ್ಕೆ ತಗೊಂಬ, ಅವನು ತಪ್ಪಾಗ್ಯದಂತ ನೀ ಅನಸಿದೆ ಅಂದ್ರೆ ಸಾಗರ ಆಟ ಬೀಳ್ತಿದ್ದ. ಇವತ್ತ ಇದ್ದಿ ಇಲ್ಲೇ ಕಟ್ಟಿ ಹೋತ ನಾ ಒಯ್ದಂದ್ರ ನಾ ಬದಲು ಹುಟ್ಟದಾಗ
ಅವನೇನು ಹೇಳ್ತೀನಿ, ನಮ್ಮ ಅಟ್ಟೆ ಹೇಳಿ, ಈಗ ಅವನೇನು ಹೇಳ್ತೀನಿ.
ಸಂಗನ ಗುರುವಿಗೆ ಬೇಕಾಗಿಲ್ಲ, ಯಾರಿಗೆ ಬೇಕಾಗಿಲ್ಲ.
ಬೇಡ ಹಿಡಿಯಾರು.
ಅಮೋಘ ಸಿದ್ಧನ ಮಾರ್ಗದರ್ಶನ ಇಲ್ಲಿ ಚಾಲು ಮಾಡು. ಇವತ್ತು ಯಾವ ನಿನಗೆ ಬ್ಯಾಡತ್ತ ನೋಡು, ಅವತ್ತೇ ನಿನಗೆ ಇವತ್ತು ನಿನಗೆ ಇದು ಅಮೋಘ ಸಿದ್ಧನ ಮತ್ತೆ ಯಾಕೆ ಹೊಳ್ಳಿ ಹಾಡ್ತಾರೆ ಕೇಳೋ ನೋಡು. ಅವತ್ತು ನಿನಗೆ ನಿತ್ತಲ್ಲೇ ಪ್ರಾಣ ಕೊಡ್ತ. ಯಾವಾರ ಕೇಳದಂದ್ರ
ಹೌದ್ರಿ? ಇಲ್ರಿ, ಹೆಂಗ್ ಬರಬರಿ ಅದ ನೋಡ್ರಿ.
ಯಾವಾರ ಕೇಳವ ನಿತ್ತಲ್ಲೇ ಪ್ರಾಣ ಕೊಡ್ತಾನ.
ಹೌದ್ರ?
ಅಮೋಘ ಸಿದ್ಧ ಹಾಡ್ದಾಗ ಯಾಕಪ್ಪ ಅಂತಂದ್ರೆ ನಮ್ಮ ಮಾತು ಕೇಳಿ ನಮ್ಮದೇ ಹಾಡೈತೆ ಅಂತೇಳಿ ಇದೊಂದು ಹೆಮ್ಮೆ ಆತ ನಮಗೆ.
ಹೌದಾ? ನಿನ್ನ ಹೆಸರು ಬರ್ಲಾಕ ನೀ ಬಡ್ದಾಡ್ದಿ. ಈ ಸಟ್ಟ ಹಡದ ತಂದಿ ಹೋಗದ ಮತ್ತೊಬ್ರು ಕಡೆಕಿನ ಅಣ್ಣತಮ್ರು ಮಕ್ಕಳಿಲ್ಲ ಅಂತ ಹೇಳಿ ಎತ್ಕೊಂಡು ಜೋಪಾನ ಮಾಡಿದ್ರು. ಈಗ ನಾ ಅಪ್ಪಿದ್ದೀನಿ ಅಂತ ಬಂದ್ರೆ ಯಾರ ನಿನ್ ನಂಬ್ಯಾರು? ಮತ್ತೊಬ್ರು ಸಿಗದ ಚಟಕಾಯಿ ಬಿಟ್ಟು ಹೋಗ್ಬಾರ್ದು ನೀವು.
ಮೊದಲು ಮನಸ್ಸು ನಿಮ್ಮದಿಲ್ಲ, ಬರು ಮನಸ್ಸ ನಿಮ್ಮದಿಲ್ಲ. ಮನಸ್ಸ ಬದಲಾಗ್ಯದ, ಮನಸ್ಸು ಚಾನ್ಸಲಾಗ್ಯದ.
ಮೊದಲ ಮನಸ್ಸಾಗಿತ್ತಂದ್ರೆ 20 ವರ್ಷನ ಆದ್ರೆ ಅದು ಹೋಗ್ತಿದ್ದಿಲ್ಲ. ಮಾಳಿಂಗರಾಯನ ಮಠ ಮನೆಯವ್ರಿಗೆಲ್ಲ ಚಪ್ಪಲಿ ಇಡ್ತಿದ್ದಿಲ್ಲ. ಆ ಪಾಪ ಕಟ್ಕೋಬೇಕಂತ ಹೇಳಿ ಇದ್ರ ಸೇವಾ ಮಾಡಕ್ ಬಂದಿನಿ. ಅದು ಉಳಿಸ್ಬೇಕು.
ಮಾಡುದು ಪಾಪ.
ನಿಮ್ಮ ಹಂತ ಕೆಪಾಸಿಟಿ ಉಳಿಲಿಲ್ಲ,
ಅದಕ್ಕೆ ಹೇಳ್ಯಾರ ಸಣ್ರು, ನೀ ಮಾಡುದು ನೀನೇ ಉಣ್ಣು, ನೀಡಬ್ಯಾಡು ಯಾರಿಗೆ, ಉಣ್ಣುವುದು ಆಗಲ್ಲ ತಮ್ಮ.
ಏನೂ ಆಗಿಲ್ಲ.
ನೀವು ಮಾಡಿರಿ, ನೀವೇ ಉಣ್ಬೇಕಾಗ್ಯದ, ಮತ್ತೊಬ್ರು ಉಣ್ಣಕ್ ಬರುದಿಲ್ಲ ಅದಕ್ಕ. ನೀವೇ ಉಣ್ಬೇಕು ಅದಕ್ಕ.
ಬರ್ತಾ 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 ಬರ್ತಾ.
ಊಟ.